ಬಂಧುಗಳೇ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನಿರುಪಾದಿ ಕೆ ಗೋಮರ್ಸಿ ಅಂತ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ರೈತ ಘಟಕದ ಕಾರ್ಯದರ್ಶಿ. ಬಂಧುಗಳೇ, ಎಚ್ ಮರಿಯಪ್ಪ ವಕೀಲರು ಹೆಡಗಿಬಾಳ ಇವರ ನೇತೃತ್ವದಲ್ಲಿ ಸಾರಥ್ಯದಲ್ಲಿ today Raichur TV ಎನ್ನುವಂಥ ಹೊಸ ಮಾಧ್ಯಮ ಸಂಸ್ಥೆ ಒಂದು ಉದ್ಘಾಟನೆಗೊಂಡಿದೆ. ಈ ಒಂದು ಟುಡೇ ರಾಯಚೂರು ಮಾಧ್ಯಮದ ಮೂಲಕ, TV ಮಾಧ್ಯಮದ ಮೂಲಕ ರಾಯಚೂರು ಜಿಲ್ಲಾದ್ಯಂತ ಹಲವಾರು ಭ್ರಷ್ಟಾಚಾರಗಳನ್ನು, ದಬ್ಬಾಳಿಕೆ ದೌರ್ಜನ್ಯಗಳನ್ನು, ಯಾವುದೇ ಸಂದರ್ಭದಲ್ಲಿ ನಡೆಯುವಂಥ ಅನ್ಯಾಯಗಳನ್ನು, ಮೋಸಗಳನ್ನು ಹೊರಗೆ ತರುವಂಥ ಕೆಲಸವನ್ನು ಮಾಡಿ ಪತ್ರಿಕಾ ರಂಗದ ನೀತಿ, ಧರ್ಮ, ಗುರಿ ಉದ್ದೇಶಗಳನ್ನು ಈಡೇರಿಸುವಂಥ ನಿಟ್ಟಿನಲ್ಲಿ today Raichur TV ಮುಂದಾಗಲಿ ಮತ್ತು ಈ ಒಂದು ತಂಡಕ್ಕೆ ಶುಭವಾಗಲಿ ಅಂತ ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೀನಿ. ಈಗಾಗಲೇ ರಾಯಚೂರು ಜಿಲ್ಲೆಯಲ್ಲಿ ಹಲವಾರು ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮಸ್ಯೆಗಳು ತುಂಬಿ ತುಳುಕ್ತಾ ಇದ್ದಾವೆ. ಅದರ ಜೊತೆಗೆ ವಿದ್ಯಾರ್ಥಿಗಳು, ಕೃಷಿ ಕಾರ್ಮಿಕರು, ಬಡವರು, ಹಿಂದುಳಿದವರು, ಎಲ್ಲ ವರ್ಗದವರ ಸಮಸ್ಯೆಗಳು ತುಂಬಿ ತುಳುಕ್ತಾ ಇರೋದ್ರಿಂದ ಈ ಒಂದು ಸಮಸ್ಯೆಗಳಿಗೆ ಈ ಒಂದು today Raichur TV ಮಾಧ್ಯಮದ ಮೂಲಕವಾದರೂ ಕೂಡ ಸಮಸ್ಯೆಗಳು ಪರಿಹಾರ ಕಾಣಲಿ ಮತ್ತು ಪತ್ರಿಕಾ ರಂಗದ ನ್ಯಾಯ, ನೀತಿ, ಧರ್ಮದ ಅಡಿಯಲ್ಲಿ ಈ ಒಂದು ಮಾಧ್ಯಮ ಸಾಗಲಿ. ಈ ಮಾಧ್ಯಮಕ್ಕೆ ಕನ್ನಡಿಗರೆಲ್ಲರೂ ಬೆಂಬಲಿಸಬೇಕು, ಶುಭ ಹಾರೈಸಬೇಕು. ಇದು ಮುಂದಿನ ದಿನಮಾನಗಳಲ್ಲಿ ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕೂಡ ಈ ಒಂದು ಸುದ್ದಿ ಮಾಧ್ಯಮ ಪ್ರಸಾರಗೊಳ್ಳಲಿ. ಈ ಮಾಧ್ಯಮಕ್ಕೆ ಶುಭವಾಗಲಿ ಅಂತೇಳಿ ನಾನು ತುಂಬ ಹೃದಯದಿಂದ ಶುಭ ಹಾರೈಸ್ತಾ ಇದ್ದೀನಿ. ನಮಸ್ಕಾರ.
Today Raichur TV, ಸಾಮಾಜಿಕ ನ್ಯಾಯಕ್ಕಾಗಿ.